Thank you for watching my channel. Kannada Kadambari ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಥೆನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಕತೆ ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಹಾಗೆ ಹೇಳಿ ಅಲ್ಲಿಂದ ಹೊರಟಳು. ಬೆಂಗಳೂರು ಬ್ರಾಂಚ್ ಆಫೀಸ್ಗೆ ಬಂದಳು. ಅನಂತರ ಅಲ್ಲಿ CEO post ಟ್ರೈನಿಂಗಾಗಿ ನಿಂತಿದ್ದ ಅವಿನಾಶ್. ಅವನ ಅತ್ತೆ ಮಗಳು ತಾನ್ಯಾ ಹೆಗ್ಡೆ. ಅಶು ಆಫೀಸ್ಗೆ ಎಂಟ್ರಿ ಆದ ನಂತರ ಅವಳು ತನ್ನ ಬ್ರಾಂಚ್ಗಾಗಿ ಒಳಗೆ ಹೋದಳು. ದಿಶಾ ಹುಡುಕುತ್ತಾ ಹೊರಟುತ್ತಾಳೆ. ದಿಶಾ ಅಲ್ಲೆಲ್ಲೂ ಕಾಣದೇ ಇರೋ ಕಾರಣ ಅವಳು ಇಲ್ಲೇ ಎಲ್ಲೋ ಹೋಗಿರಬಹುದು ಅಂತ ಅವಳನ್ನೇ ಹುಡುಕುತ್ತಾ ಹೊರಟ್ಲು. ಅನುಮಾನದಲ್ಲೇ ಅವಳು ಒಂದ್ಸಲ ಕಂಪನಿ ಸುತ್ತ ಗಾರ್ಡನ್ ಏರಿಯಾ ಸೈಡ್ ಹುಡುಕುತ್ತಾ ಹೊರಡ್ತಾಳೆ. ಅವಳು ತನ್ನ ತಾಯಿಯ ಜೊತೆ ಕಾಲಲ್ಲಿ ಮಾತಾಡೋ ಬಗ್ಗೆ ಇವಳಿಗೆ ಏನೋ ಸೀಕ್ರೆಟ್ ಮಾತಾಡ್ತಾ ಇರ್ತಾಳೆ. ಆ ಸೀಕ್ರೆಟ್ ಅಶು ಕಿವಿಗೆ ಬೀಳುತ್ತೆ. ಅವಳು ಕಾಲ್ ಕೆಳಗೆ ಭೂಮಿ ಕುಸಿದಂತೆ ಅನುಭವವಾಗುತ್ತೆ. ಅವಳು ಮಾತಾಡ್ತಿರುವ ರೀತಿ ಕಂಡಾಗ ಏನು ಇವಳು ಈ ರೀತಿ ಯೋಚನೆ ಮಾಡ್ತಾಳಾ? ಅಲ್ಲಿ ನಮ್ಮ ಬಾಸ್ ನೋಡಿದ್ರೆ ಇವಳನ್ನು ಎಷ್ಟೊಂದು ಇಷ್ಟಪಡ್ತಾ ಇದ್ದಾರೆ. ಸ್ವಂತ ಅತ್ತೆ ಮಗಳನ್ನೇ ಮದುವೆ ಆಗೋದು ಅಂತ ಏನೇನೋ ಹೇಳ್ತಾ ಇದ್ರು. ಆದರೆ ಇವಳು ಈ ರೀತಿ ನನಗೆ ಅನ್ನಿಸ್ತಾನೆ ಇಲ್ಲ. ಅವರೇನು ಕೊಲೆ ಮಾಡಿ ಅವ್ರ ಪ್ರಾಪರ್ಟಿಗೋಸ್ಕರ ಪ್ಲ್ಯಾನ್ ಮಾಡ್ತಿದ್ದಾಳೆ ಇವಳು. ಸರಿ, ಇವರು ಅತ್ತೆ ಮಗಳು ಅಂತ ಹೇಳಿದರು, ಆದರೆ ಅವರು ಸ್ವಂತ ರಿಲೇಷನ್ ಆಗಿ ಈ ರೀತಿ ಮಾಡೋದು ಹೇಗೆ ಸಾಧ್ಯ ಅಂತ ಅವಳು ಅಲ್ಲೇ ಶಾಕಲ್ಲೇ ನಿಂತಾಳೆ. ಈ ವಿಷಯದ ಬಗ್ಗೆ ಹೇಗೆ ಬಾಸ್ಗೆ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ತಾ, ಏನಾದರೂ ಸರಿ, ಇದು ಬಾಸ್ ಫ್ಯಾಮಿಲಿಗಾದರೂ ನಾನು ಈ ವಿಷಯನ ತಿಳಿಸ್ಲೇಬೇಕು ಅಂತ ಅಲ್ಲಿಂದ ಹೊರಡ್ತಾಳೆ. ಸಡನ್ಲಿ ಹಿಂದೆ ತಿರುಗಿ ನೋಡ್ತಾಳೆ ತಾನ್ಯ. ಯಾರೋ ಅವಳನ್ನು ಮಾತಾಡ್ತಿರೋದನ್ನ ಹಿಂಬಾಲಿಸ್ತಿದ್ದಾರೆ ಅಂತ ಭಾವನೆಯಿಂದ ಅಷ್ಟೊತ್ತಿಗಾಗಲೇ ಅಶು ಅಲ್ಲಿಂದ ಹೊರಟಿ ಆಗಿತ್ತು. ಅಲ್ಲಿ ಯಾರೂ ಕೂಡ ಇರಲಿಲ್ಲ, ಯಾರೂ ಕೇಳಿಸ್ಕೊಂಡಿಲ್ಲ. Thank god, ನಾನು ಬಚಾವಾದೆ. ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಓಕೆ ಅಂತ ಅವರ ಅಮ್ಮ ಕೂಡ ಆ ಕಡೆಯಿಂದ ಕಾಲ್ ಕಟ್ ಮಾಡ್ತಾರೆ. ಅಶು ಇತ್ತ ಅವಿನಾಶ್ ಮನೆ ಅಡ್ರೆಸ್ ತಿಳ್ಕೊಂಡು ಅವರ ತಂದೆಗೆ ವಿಷಯ ತಿಳಿಸಲೇಬೇಕು ಅಂತ ಹೊರಡ್ತಾಳೆ. ಆಗ ತಾನೇ ಅವಿನಾಶ್ ತಾನ್ಯ ಜೊತೆ ಎಂಗೇಜ್ಮೆಂಟ್ ಮುಗಿದಿತ್ತು. ಇನ್ನೇನು ಮದುವೆಗೆ date fix.
Thank you for watching my channel. Please like and
ಈ ಕಥೆ ಇಷ್ಟವಾದಲ್ಲಿ ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಿ. Thank you.